ಎಣ್ಣ ಸುಮ್ಮನೆ ಕುಂತಿಲ್ಲ ಯಪ್ಪ, ನಾವು ನಮ್ಮ ಬಾಳೆ ಬಕ್ಷಿ ಬಿಟ್ಟು ಬಂದೀವಿ. ನಿನ್ನ ಮಗನ ಕೇಳ, ಮತ್ತೆ ಇನ್ನೊಮ್ಮೆ ನೋಡಕ್ ಹೋಗೋದು ಅಂದ್ರ ಬಡ ಬಡ ಹೋಗಿ ನೋಡ್ಕೊಂಬರೋನು. ಹೆಂಗಂತಿ ಮತ್ತೆ? ಹಣ್ಣು ಇಡಕ್ ಹೋಗೋದಾದ್ರೆ ಹೋಗಿ ಬಿಡಕ್ ಬರ್ತ ನೋಡಪ್ಪ. ಈಗಾಗಲೇ ನಮ್ಮ ಅತ್ತಿಗೆಮ್ಮ ಸತ್ತು ಏನಿಲ್ಲ ಅಂದ್ರೂ ಒಂದು ಐದಾರು ತಿಂಗಳಾಗಕ್ ಬಂತು. ಮತ್ತೆ ಇನ್ನ ಐದಾರು ತಿಂಗಳದಾಗ ನೀ ಮದುವೆ ಇಟ್ಕೋಬೇಕು, ಅದಕ್ಕೆ ಹೇಳಕತ್ತಿ ನಾನು.
ಇಲ್ಲ ಯವ್ವ, ನಾನೆಲ್ಲಿ ಸುಮ್ಮನೆ ಕುಂತೀನಿ ತಂಗಿ? ಅದ ಅವನ್ನ ಕರ್ದು ಕೇಳ್ಬೇಕು, ಮತ್ತ ಇಷ್ಟ ಆತ ಇಲ್ಲ ಅಂತ ಹೇಳಿ.
ಅಲ್ಲಪ್ಪ ಎಣ್ಣ, ಇಷ್ಟ ಆಗಲ್ಲ ಅನ್ನಕ ಹುಡುಗಿ ಏನಾಗ್ಯಾಳ? ಒಂದೀಟ್ ಕರ್ಗ ಒಂದೀಟ್ ದಪ್ಪ ಅದಾಳ ಅನ್ನೋದು ಬಿಟ್ರ ಏನು ಬಿಕ್ಕಾದಂಗ ಐತಪ್ಪ ಮಂತನ. ನೋಡಪ್ಪ, ನನಗಂಕರು ಮನ್ಸಿಗೆ ಬಂತು. ಆಕಿ ಹುಡುಗಿ ಮೈ ಮ್ಯಾಗ ಬಂಗಾರ ಹೇರಿದ್ರು ಹೇರಿದ್ರು ಹೇಳ್ತೀನಿ, ಒಬ್ಬೇಕೆ ಮಗಳು, ಹಿಂದಿಲ್ಲ ಮುಂದಿಲ್ಲ. ನಾಳೆ ಏನ್ರ ಹೆಚ್ಚು ಕಮ್ಮಿ ಆದ್ರ ಆಕಿ ಸಮೇತ ಆಸ್ತಿ ಇವಂಗ ಬರ್ತೈತಿ. ಕರಿ ಅವಂಗ ಹೇಳ್ತೀನಿ ರಾಮಣ್ಣನ. ರಾಮಣ್ಣ.
ಏನ್ ಬೇತ್ತಿ ಕರ್ದಲ್ಲ?
ಅದ ಈಗ ಮತ್ತೆ ಕಿಕ್ಕಿ ನೋಡ್ಕೊಂಬಂದ್ವಲ್ಲೋ ಯಪ್ಪ, ಹುಡುಗಿ ಹೆಸ್ರೇನು ಕಾಶಿಬಾಯಿ. ಮತ್ತು ಏನಂತಿ, ಆ ಹುಡುಗಿ ಚಲೋ ಅದಾಳ, ಮತ್ತೆ ಬಡಬಡ ಮಾಡ್ಕೋ. ಈ ವರ್ಷ ತುಂಬದ್ರಾಗ ಮದ್ವೆ ಮಾಡ್ಬೇಕು, ಇಲ್ಲಾಂದ್ರೆ ಮೂರು ವರ್ಷವರೆಗೂ ಮದ್ವೆ ಇಲ್ಲ ಪದವಿ ಇಲ್ಲ ನೋಡ ಮತ್ತೆ ನಿನಗೆ.
ಬ್ಯಾಡ ಬಿಡ್ಬೆ, ನನಗೆ ಯಾವ ಮದ್ವಿ ಪದ್ವಿ ಏನೂ ಬೇಡ, ನಾವು ಅಲ್ಲೇ ಮದ್ವಿನ ನೀವೇನ್ರ ಮಾಡ್ರಿ.
ನಿಂದ್ರೋ ತಮ್ಮ, ಏನಿದೆ ಹಿಂಗ? ಯಾಕ ಏನಾತ, ಚಂದಿಲ್ಲ ಹುಡುಗಿ? ಅಲ್ ಮಾವ, ಅಷ್ಟಾಕೊಂದು ಸಾವ್ಕಾರದಾರ ಅವ್ರು ಮಾವ.
ಏನ್ ರತ್ನ, ಏನಾತು? ಸಾವ್ಕಾರ ಅದಾರಂದ ಮಾತ್ರಕ್ಕ ಒಂದಿಟ್ಟು ಚಂದ ಇರ್ಬೇಕ? ಯಮನವ್ ಎಷ್ಟು ಚಂದ ಇದ್ಲು ನೋಡ್ದೇನ? ಆ ಅವ್ರ ತಂಗಿ ಹೆಂಗದಾಳ ಕಾಶಿಬಾಯಿ ನೋಡು. ನನಗಂಕರು ರೊಕ್ಕಕ್ಕಿನ್ನ ನನಗ ಅಂದ ಚಂದನ ಮುಖ್ಯ. ಚಂದದಾಳ ಆಕಿ ನನಗ. ಯಮನ ಮಾಡಂಗಿದ್ರ ಮದ್ವಿನ ಯಮನ ಒಂದ್ ಜೊತೆ ಮಾಡಿಸ್ರಿ, ಇಲ್ಲ ಅಂದ್ರೆ ನಂಗೆ ಮದ್ವಿನ ಬೇಡ, ಹಿಂಗ ಬಿಟ್ಬಿಡ್ರಿ ನನ್ನ ನೆಮ್ಮದಿಗದಿ ನಾನು. ಈಗೇನು ಮೂರು ವರ್ಷ ಅಲ್ಲ, ಇನ್ನ ಮೂವತ್ತು ವರ್ಷ ಹೋದಕ್ಕ ಹೋಗ್ಲತ್ತಾಗ ನಂಗೆ ಬೇಕಾಗೇ ಇಲ್ಲ ಮದ್ವಿ. ಯಾಕ್ಲಾ, ಯಾಕೆ ಹಿಂಗ್ ಮಾತಾಡ್ತಿದಿ? ಏನಾತೀಗ? ಮತ್ತೇನಪ್ಪ, ಮತ್ತೇನ್ ಹೇಳು? ಈಗ ನೀನು ಬಡ್ರ ಮನೆ ಕನ್ಯೆ ಅಂದಿದ್ದಕ್ಕ ನೀ ಬ್ಯಾಡ ಅಂದೆ. ನಾನು ಅಷ್ಟಕ್ಕೂ ಹೇಳ್ದೆ, ನಮ್ಮ ಮದುವೆ ಆದ್ರ ಅಕ್ಕಿ ಅಂದಿದ್ದಕ್ಕೆ ಹ್ಞೂ ಅಂತ ಹೋಗಿದ್ವಿ. ಈಗ ಅಕ್ಕಿ ಗುಂಡವ ಗುಂಡವತ್ತೆ ಅಲ್ಲಿ ಕರ್ಕೊಂಡು ಹೋದ್ಲಂತಂದು ಹಿಂಗ ಒಮ್ಮಿದ ಮಕ್ಳೆ ಈಗ ಅಕ್ಕಿ ಗುಂಡಚ್ಚಿಗ ಹೇಳ್ದಂಗೆ ಕೇಳಕತ್ತೆ ಅಂದ್ರ ಮತ್ ನನ್ನ ಇಷ್ಟ ಏನು? ಮದುವೆ ಆಗತ್ ನಾನಲ್ಲ, ನನಗ್ ಬ್ಯಾಡ ನಂಗ ಕಾಶಿಬಾಯಿ. ಮದುವೆ ಅಂತ ಆದ್ರ ನಾನು ಯಮನವನ್ನ ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ವಾಲ್ಯ ಅಷ್ಟ. ನೋಡು, ನಿನಗ ಅರ್ಥ ಆಗೋದಿಲ್ಲ ಏನ? ಈಗೀಕಿ ಒಬ್ಬಾಕೆ ಮಗಳು, ಹಿಂದಿಲ್ಲ ಮುಂದಿಲ್ಲ, ಒಂದು ಗಂಡಿಲ್ಲ ಪಂಡಿಲ್ಲ. ಅವ್ರ ಮನ್ಯಾಗ ಹಿಂದ ಮದುವೆ, ಈಗ ಒಬ್ಬಾಕಿ ಯಾರ ಅಕ್ಕನ ತಂಗಿ ಇದ್ಲು, ಹಿಂದ ಮದುವೆ ಆಗಿಕ ಅವ್ರ ಅಣ್ಣದಾನ, ಅವನ ಅಣ್ಣನ ಮದುವೆ. ಈಕಿ ನೂರಾ ಎಂಟು ರಗಳೆವು. ಏನು ನೋಡ, ಇದ್ದರ್ ಮನಿವಾದ್ರ ಏನೂ ರಗಳಿರಂಗಿಲ್ಲ. ಒಂದೇನ ಒಂದ್ ಮಾಡಿದ್ರ ಅಂದ್ರ ಒಂದು ಕಾರ್ಯಪಾರ್ಯ ಮಾಡಿದ್ರ ಕರ್ಕೊಂಡು ಹೋಗ್ಕಾರ ಕಳಿಸ್ತಾರ. ಇವು ಇಲ್ಲಡ ಕನ ಗಿಂಜು ಎಳದು ಕೇಳು. ಮಂತನ್ ಚಲೋ ಐತಿ, ಮನಿ ಚಲೋ ಐತಿ, ಎಲ್ಲ ನಮ್ಮ ತಕ್ಕಂಗ ಐತಿ. ನೀನು ನನಗ ಒಬ್ಬತ್ತ ಮಗ, ನನಗೂ ಹಿಂದ ಮುಂದ ಮತ್ ಯಾರೂ ಇಲ್ಲ. ಏನು ಅರ್ಥ ಮಾಡಿಕೊಂಡು ಬಡ ಬಡ ಕಾಶಿಬಾಯಿನ ಮದುವೆ ಆಗು. ಮಂತನ ಚಲೋ ಐತಿ, ಜಮೀನ್ದಾರ್ ವಂಶ, ಇನ್ನೇನ್ ಬೇಕು ನಿನಗ?
ಹ್ಞೂ, ನಿಮ್ಮಪ್ಪ ಹೇಳೋದು ಕೇಳು. ಬ್ಯಾಡ ಅಂದಿದ್ದನ್ನ ಕರ್ಕೊಂಬಂದು ಮನ್ಯಾಗ ಹೋಗಿ ಸುಮ್ ಕುಂದ್ರಬೇಡ. ಏನು ಆ ಹುಡುಗಿ ಆದ್ರೂ ಬೇಷ್ ಐತಿ ನೋಡಿ, ಇಲ್ಲ ಅದಕ್ಕೂ ನಯ ನಾಜುಕು ಎಲ್ಲ ಐತಿ ನೋಡಪ್ಪ. ಹಳ್ಳಿಯಾಗಿರೋರು ಎಲ್ಲ ಕಲ್ತಿರ್ತಾರ. ಆಮೇಲೆ ನಿನ್ ತಕ್ಕಂಗೆ ಐತದ ಹುಡುಗಿ. ಹೇಳೋದು ಒಂದಿಟ್ಟು ಅರ್ಥ ಮಾಡ್ಕೋತಮ್ಮ. ಆಮೇಲೆ ನೋಡಿದನ ಮನೆ ಮೈಮ್ಯಾಗ ಹಾಕಿ ಹುಡುಗಿ ಮೈ ಮೈಮ್ಯಾಗ ಹೆಂಗೆ ಬಂಗಾರ ಹಾಕಿದ್ರು.
ಎತ್ತಿ ನೀನು ಅಲ್ಲಿಂದ ಗಾಡಿ ಹತ್ತಾಗಿದ್ದನು ಇದಾ ಒಂದ ಮಾತ ಮಾತಾಡ್ತಿ. ಮೈ ಮ್ಯಾಗ ಬಂಗಾರ ಹೇರ್ಕೊಂಡಿದ್ಲು, ಮೈ ಮ್ಯಾಗ ಬಂಗಾರ ಹೇರ್ಕೊಂಡಿದ್ಲು, ಯಾಡಳಿ ಬೋರ್ಮಾರ್ ಹಾಕೊಂಡಿದ್ಲು, ಯಾಡಳಿ ಬೋರ್ಮಾಳ ಹಾಕೊಂಡಿದ್ಲು, ಅದನ್ನೆಲ್ಲ ಬಿಡು ಬೇ, ಒಂದಿಟ್ಟು ಮನಸ್ಸು ಮಕ ನೋಡು.
ಅಯ್ಯ ಸರಿ ಸರಿ, ಮಕ ಮನಸ್ಸು ನೋಡ್ಬೇಕಂತ. ಆ ನಾನು ನಿಮ್ಮ ಮಾವ ಹೆಂಗೆ ಮದುವೆ ಆದಿವಿ ಗೊತ್ತಿಲ್ಲನ? ನಾವು ಸಣ್ಣಾರಿದ್ದಾಗ ಮದುವೆ ಆಗಿವಿ. ನಿಮ್ಮ ಅಕ್ಕ ನಿಮ್ಮ ನಿಮ್ಮ ಮಾವ ಕರ್ರಗ ನೋಡಿ ಇಲ್ಲ, ಕರಿ ಬಸ್ಲಿಂಗಯ್ಯ ಹೆಂಗದನ ಬಸ್ಲಿಂಗಯ್ಯನ ನಿಮ್ಮ ಮಾವನ್ನ ನಾ ಹೆಂಗದೀನಿ? ಮತ್ತು ಸಂಸಾರ ಮಾಡ್ಕೊಂಡು ಮಕ್ಕಳ ಮರಿ ಹೆತ್ತಿಲ್ಲ ನಾನು. ನಿಂದು ಭಾರಿ ಅಪ್ಪ. ಅಯ್ಯ ಅತಿ ಆತ್ ನಿಂದು ಮಕ ನೋಡು ಮನಸ್ಸು ನೋಡು ಅಂತಂದು. ಮದುವೆ ಆದ್ಮ್ಯಾಗ ಸಂಸಾರ ಮಾಡಕತ್ಮ್ಯಾಗ ಮಕ ಮನಸ್ಸು ಎಲ್ಲ ಹೊಂದ್ಕೊಂಡು ಹೋಗುತ್ತಾ. ಹೇಳೋದು ಕೇಳಿ ಸುಮ್ಮ ಮದುವೆ ಆಗ. ಎಣ್ಣ ಅವಂದೇನು ಕೇಳಿದಿ, ಬಡ ಬಡ ಬರ್ತೀವಂತ ಹೇಳಿ ಹಣ್ಣಿಟ್ಟು ಬರೋನ್ ತಗೋ, ಮದುವೆ ಮಾಡೋಣಂತ. ಇವನ ಮಾತೇನು ಕೇಳಿದ್ದಿ?
ನನಗ್ ಬ್ಯಾಡ ನೋಡತ್ತಿ, ನೀ ಬಲವಂತ ಮಾಡ್ಬೇಡ. ನಾ ಮದುವೆ ಅಂತ ಆದ್ರೆ ಅದು ಯಮ್ನವನ್ನ, ಇಲ್ಲ ಅಂದ್ರೆ ಮದ್ವೆ ಬೇಡ ಅಷ್ಟ.
ಅಯ್ಯ ಇವನ ಇವ ಏನ ಎಣ್ಣ?
ಸುಮ್ನಿರು ಬೇ, ಸುಮ್ನಿರು. ಈಗ ನಾನು ಗುಂಡವಕ್ಕನ ಹತ್ರ ಮಾತಾಡಿನಲ್ಲ, ಆಕಿ ಏನಂದಾಳ ಅಂದ್ರ, ಆಕಿ ಅವ್ರು ಯಾರ ಶಿವಪುರದಾರ ನೋಡಾಕ್ ಬರ್ತಾರಂತ ಆಕಿನ. ಮತ್ತ ಅಕ್ಕಿದ ಮನಿ ಮದುವೆ ನಿಶ್ಚಯ ಆಗೈತಿ, ಗೊತ್ತಾಗೈತಿ ಅಂದ್ಮ್ಯಾಗ ಇವ ಏನ್ ಮಾಡ್ತಾನ? ಮದ್ವಿ ಮಾಡ್ಕೊಂಡು ಹೋದ್ಮೇಲೆ ಬಾಯಿ ಮುಚ್ಕೊಂಡಿರ್ತಾನ. ಆಗೋಲ್ದಕ್ಕ ಮೂರು ವರ್ಷ ಆಗೋಲ್ದಕ್ಕ, ಮೂವತ್ತು ವರ್ಷ ಆಗೋಲ್ದಕ್ಕ ಕುಂದ್ರವಲ್ಲಕ್ಕ ನನಗೂ ಸಾಕಾಗೈತಿ. ಮತ್ ಮನ್ಯಾಗ ಯಾರು ಮಾಡಾರಿಲ್ಲ ಹೆಣ್ಮಕ್ಳು, ಬಡ ಬಡ ತಂದು ಮದ್ವಿ ಮಾಡಿ ಬೇಕು ಸೊಸಿನ ಇಟ್ಕೊಳಣ ಅಂದ್ರೆ ಮತ್ತೆ ಒಪ್ಪಲ್ಲ ಬಿಡು. ಅವ್ನ ಹಣೆ ಬರ್ದ ಬರ್ದಂಗ ಆಗತ್ತ. ಆಕಿ ಮದುವೆ ಆದ್ಮ್ಯಾಗ ಅಂಕ್ರ ಜಕ್ಕಸ್ತಾ ಬರ್ತಾನ, ಹೌದಿಲ್ಲ? ಏನಂತೀವ?
ಹಂಗಂತೀಯಪ್ಪ? ಹ್ಞೂ, ಹಂಗಂದ್ರೆ ಮತ್ತೆ ನಾವು ಹೊಂಟ್ತೀವಿ ನೋಡು. ನನ್ನ ಗಂಡನು ಒಂದೈತೆ ಮತ್ತೆ ಹೋಗಂದೆ.
ಹ್ಮ್ ಆತ್ ತೋರಿ, ನೀವು ಹೋಯ್ ಬರ್ರಿ. ಮತ್ತೆ ಮತ್ತೆ ನಿಮ್ಮ ಬಾಳೆನು ಯಾಕೆ ಹದ್ಲಿಕ್ಕೆ ಹದಿಗೆಟ್ಸನು? ನಮ್ದಂತೂ ಹದಿಗೆಟ್ಟು ಹೈದ್ರಾಬಾದ್ ಆಗೈತಿ, ನಿಮ್ದು ಎಲ್ಲಿ ಹದಿಗೆಡ್ಸ್ಲಿ? ಆತ್ ತೋರಿ, ನೀವು ಹೋಯ್ ಬರ್ರಿ, ನೋಡು ಮುಂದೆ ಏನಾಗುತ್ತೆ.
ಹ್ಞೂನಪ್ಪ, ಬಂದಾಗಲೇ ಎರಡು ಮೂರು ದಿನ ಆತು. ಹೋಗಿತ್ತು, ನಾವು ಹೋಗಿ ಬರ್ತೀವಿ ಬರ್ತೀವಿ ನೋಡು. ಹೋಲೆ ನಿಮ್ಮ ಮಾವನ ಕಾಲು ನಮಸ್ಕಾರ ಮಾಡಿ ಹೋಗಿ ಬರ್ತೀವಿ.
ಹ್ಮ್ ಯವ್ವ ರತ್ನ, ನಿನಗ ನಾನು ಯಾನು ಏನು ಸೀರೆ ಪಾರಿನೂ ತಂದಿಲ್ಲ ನಿನಗೂ ನಿಮ್ಮ ಅವ್ಗ. ತಡಿ, ರಾಮಣ್ಣನ ಕರೆದು ರೊಕ್ಕ ಕೊಡು ಅಂತ ಹೇಳ್ತೀನಿ. ಹ್ಮ್ ಹೋಗ ಅಲ್ಲಿ ದೇವ್ರ ಮನೆ ಮುಂದೆ, ದೇವ್ರ ಮನೆಗೆ ಹೋಗಿ ಕುಂಕುಮ ಹಚ್ಕ್ಯಾರ, ರಾಮಣ್ಣ ರೊಕ್ಕ ಕೊಡ್ತಾನ. ನೀನ ನೀನು ನಿಮ್ಮ ಒಂದೊಂದು ಸೀರೆ ತೋರಿ. ಆ
ಯಪ್ಪ ಎಣ್ಣ, ಈಗ ಯಾಕೆ ಸೀರೆ ಪಾರಿ ಅಲ್ಲ? ಆ ಮತ್ತೆ ಎದಕ್ಕಾರ ಬರ್ತೀವಲ್ಲ, ಕಾರ್ಯ ಪಾರಕ್ಕೆ ಬರ್ತೀವಿ ಕೊಡಕಂತಂತ. ಈಗೇನು ಸೀರೆ ಪಾರಿ ಬ್ಯಾಡ್ತು, ನಾವು ಬರ್ತೀವಿ. ಹಾಂ
ಏ ತಡಿ ರಾಮಣ್ಣ. ಹ್ಮ್ ಅವಂಗ ಸಿಟ್ಟು ಬಂದೈತಿ, ನೀ ಕುಂಕುಮ ಹಚ್ಕೊಂಬಾರವ, ನಾನ ಕೊಡ್ತೀನಿ ರೊಕ್ಕ. ಹೋಗು ಹೋಗು ಹೋಗುವ, ನೀನು ಹೋಗು.
ಹ್ಞೂ ಆತಾಳೆಣ್ಣ. ಅತ್ತಿಗೆಮ್ಮಿದ್ದಾಗ ಚಲೋ ಇತ್ತು ಮನ್ಯಾಗ, ಕುಲು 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 ಅಂತೇಳಿ ನಕ್ಕೋ ಅಂತ ಹಂಗೆ ನೋಡವ ಹಿಂಗೆ ನೋಡವ ಅಂತ ಎಷ್ಟು ಚಂದ ಇರ್ತಿದ್ರ. ಈಗ ನೋಡು ಹೇಗೈತಿ ತವ್ರ ಮನೆ ಅನ್ನೋದು ಬಿಕೋ ಅನ್ನತ್ತ. ಎಂದ ಈ ಮನ್ಯಾಗ ಮತ್ತೆ ಒಂದು ಹೆಣ್ಣಂತ ಬರುತ್ತೋ, ಎಂದ ಈ ಮನೆ ಲಕ ಲಕ ಅಂತ ಹೊಳಿತಿತ್ತು ಅನ್ನಂಗಾಗೈತಿ. ಆತು ಯಪ್ಪ, ಹೋಗಿ ಬರ್ತೀನಿ. ಸುಭವ ಬೇ ಸುಭವ, ಬಾರ ಎಲ್ಲದಿದಿ? ಕಾಲಿಗೆ ನೀರು ಕೊಡಕ್ಕೂ ಯಾರು ಇಲ್ಲಲ್ಲ ಸ್ವಭಾವ. ಅಯ್ಯಯ್ಯ ಗುಂಡವಕ್ಕ, ಎಲ್ಲವ ಯವ್ವ, ಬಾಬಾ. ಹ್ಮ್ ಇಟ್ಟಿದ್ನೆಲ್ಲ ಯವ್ವ ಹೊರಗ. ಇವಂಗ್ ಹೇಳಿದ್ ನಾನು ಶಿವಪ್ಪಗ್ ಮಕ್ಕ ಅಮ್ಮ ಇರಪ್ಪ ಅಲ್ಲೇ ಅಂತಂದು, ಎಲ್ಲಾರ ಹೋಯ್ ಮಕ್ಕೊಂಡೇನ. ಇವಂದು ಈ ಹುಡುಗಂದೊಂದು ಭಾರಿ ಕಾಟವಾ ನನಗ, ಎಂತ ಕುಂತ್ ಕುಂತಲ್ಲೇ ಮಕ್ಕೋತಾನ. ಬಾಬಾ ಬರ್ರಿ ಅಣ್ಣಾರ, ಬರ್ರಿ ಒಳ ಬರ್ರಿ.
ನಮಸ್ಕಾರ ನಮಸ್ಕಾರ ರೀ.
ಹ್ಞೂನ್ರಿ ನಮಸ್ಕಾರ, ಬರ್ರಿ ಕುಂದ್ರಿ. ಬಾರ ಕುಂಡವಕ್ಕ, ನಿನಗೇನು ಅರದ್ದ ಐತೆ ಮನಿ ಕರ್ಕೊಂಬರೋದಲ್ಲ ಕೊಡ್ಲಿಲ್ಲ ನೀ ನೀರು? ಕೊಟ್ನೆವ, ಕೊಟ್ಟೆ, ನಾನ ಕೊಟ್ಟೆ. ಅಲ್ಲೇ ಟವಲ್ ಹಾಕಿದ್ರಲ್ಲ ಬಿಳದು ವಸ್ತ್ರ, ಅದನ್ನ ಕೊಟ್ಟೆ. ಮಕ್ಕ ವರ್ಷಂಡ್ ಬಂದ್ವಿ. ಮತ್ತೆ ನಾವ ಬರ್ಬೇಕಲ್ಲ ಬೀಗ್ರಿ ನಿಮ್ಮ ಮನೆಗೆ, ನೀವಿಂತದ ಮಾಡ್ತೀರಿ. ಹ್ಮ್ ಇಲ್ಲವ, ನಾನು ಒಬ್ಬಾಕೆ ಅಡಿಗೆ ಮಾಡೋದಲ್ಲ, ಅದು ಹುಡುಗಿ ಕುಂತಿತ್ತ ತಯಾರಾಗಿ, ಹಂಗಾಗಿ ನಾನು ಮತ್ತ ಹಿಂಗಾತ. ಕುಂದ್ರ ಕುಂದ್ರ, ಒಂದೇ ನಿಮಿಷ ಕುಂದ್ರಿ. ಬರ್ರಿ ಸೌಕರ, ಈ ಕಡೆ ಬರ್ರಿ ಅಣ್ಣಾರ, ಈ ಕಡೆ ಕುಂದ್ರಿ.
ಹ್ಞೂ ರೀ.
ಹ್ಮ್ ತಯಾರದಾಳಿಲ್ಲವ ನಮ್ಮ ಯಮನವ್ವ? ಹ್ಞೂ ಬೇಕ, ತಯಾರದಾಳ, ಕರ್ಕೊಂಬರ್ತೀನಿ. ಯವ್ವ ಯಮನವ್ವ ಬಾ.
ಯಾಕ ಮಾತಾಡ್ಸವ ಹುಡುಗ ಹುಡುಗಿನಿಬ್ಬರನ್ನ? ಮತ್ತು ಹುಡುಗನ ಹೆಸರು ಏನು, ಹುಡುಗಿ ಹೆಸರು ಏನಂತ ನಮ್ಗೆ ಗೊತ್ತಾಗ್ಬೇಕ ಬೇಡ? ನಮಗೆ ಅದು ಇದಾಗೋದಿಲ್ಲ, ಮಾತಾಡ್ಸು.
ಹಾಂ ಆತ. ಆ, ಏನವ್ವ ನಿನ್ನ ಹೆಸರು? ಹ್ಮ್ ಯಮುನಾ ರೀ. ಹ್ಮ್ ನೋಡಪ್ಪ, ಅನ್- ಅಂದಂಗ ಅಣ್ಣಾರ, ನನಗ ನೆನಪಿಲ್ರಿ ಹೆಸರು. ಏನಾಯ್ತಲ್ರಿ ಅವನ ಹೆಸರು?
ಇವನ ಹೆಸರು ಭೀಮಣ್ಣ ಅಲ್ಲನ?
ನಿನ್ನ ಹೆಸರೇನಪ್ಪ ತಮ್ಮ?
ಭೀಮಣ್ಣ ರೀ.
ಅಯ್ಯಯ್ಯ, ಯಾಕಪ್ಪ ಭೀಮಣ್ಣ, ಯಾಕ ಎಂತ ಕೆಮ್ತಿಯಲ್ಲ ತಮ್ಮ?
ಆ, ಅದು ನಾವು ಅದು ಧೂಳ್ದಾಗ ಬಂದ್ವಲ್ಲ, ಸ್ವಲ್ಪ ನಂಗೆ ಧೂಳು ಆಗಲ್ಲ. ಹಾಂ, ಭಾಳ ಸೂಕ್ಷ್ಮದ ನನ್ನ ಮಗ ಗುಂಡವಕ್ಕ, ಅದಕ್ಕೆ ಅವ್ನು ಧೂಳ ಪಾಳ ಆಗಂಗಿಲ್ಲ. ಹ್ಞೂ ಆತ ಹ್ಮ್. ಆತ, ಹುಡುಗಿ ಕಳಿಸ್ಬಿಡು, ಒಳಗೆ ಕಳ್ಸಿ, ಚಂದದ ಹುಡುಗಿ, ಹ್ಮ್, ಹೇಳ್ತೀವಂತ. ಹ್ಞೂ.
ನೋಡಪ್ಪ, ಇನ್ನೊಮ್ಮೆ ನೋಡ್ತಿದ್ರ ನೋಡ್ಬಿಡು ನಮ್ಮ ಹುಡುಗಿನ, ಆಮೇಲೆ ಮತ್ತೆ ಇನ್ನೊಮ್ಮೆ ಕರೆಸ್ರಿ ಅನ್ಬೇಡ. ಬೇಕಾದ್ರೆ ಈಗ ನಿಂತಾಳಾಕೆ.
ಹ್ಮ್, ಒಂಚೂರು ತಲೆ ಎತ್ತಂತ ಹೇಳ್ರಿ. ಅಂತ ಪರಿ ತಲೆ ಬೊಗ್ಸಿದ್ರ ಹೆಂಗೆ ನೋಡ್ಬೇಕು ನಾನು? ಒಂಚೂರು ತಲೆ ಎತ್ರಿ.
ಹಾಂ ಆತವ, ನೀ ಹೋಗು, ಒಳಗೆ ಹೋಗು.
ಹ್ಮ್, ಏನಿಲ್ರಿ, ನನಗಿರೋ ಒಬ್ಬ ಮಗ, ಇಬ್ರು ಹೆಣ್ಮಕ್ಳು, ಅವ್ರಿಬ್ರದ್ದು ಮದುವೆ ಆಗೈತಿ. ಈಗ ನಮ್ಮ ಮನೆಗೆ ಬರೋರು ನಮ್ಗೆ ಹೊಂದ್ಕೊಂಡು ಚಂದಾಗ ಇದ್ಬಿಟ್ರೆ ಸಾಕು. ಮತ್ತೆ ಇನ್ನೇನು ನೀವು ಕೊಡೋದು ಬೇಡ, ತೊಗೊಳೋದು ಬೇಡ. ನಮಗೇನಂದ್ರೆ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗಿರ್ಬೇಕು. ನನಗೆ ಎರಡು ಹೆಣ್ಮಕ್ಳು ಬಂದ್ರೆ ಇತ್ಲಾಗ ಬಾ ಅನ್ಬೇಕು. ಹಂಗ ಹಂಗತ್ತ ಇದ್ರೆ ಸಾಕು. ನಮ್ಗೆ ಬಡತನ ಗಿಡ್ತನ ಇವನ್ನೇನು ನೋಡಲ್ಲ ನಾವು, ಸಾವ್ಕಾರ ಗಿವ್ಕಾರ ಅಂತ ನೋಡೋದಿಲ್ಲ. ನಮಗಂಕರು ಹುಡುಗಿ ಒಪ್ಕೆ ಒಪ್ಪಿಗೆ ಆಗೈತಿ. ಏನಪ್ಪ ಭೀಮಣ್ಣ, ಒಪ್ಕೆನಾ ಹುಡುಗಿ? ಹ್ಞೂ ಅಪ್ಪ, ಒಪ್ಕೆ ನನಗೆ. ಇನ್ನೇನೈತ್ರಿ, ನಮ್ಮ ಹುಡುಗನ ಹುಡುಗಿನ ಒಪ್ಕೆ ಒಪ್ಕೆ ಆಗೈತಿ. ಮತ್ತು ನಾವು ಊರಿಗೆ ಹೋಗಿ ತಿಳಿಸ್ತೀವಿ ಹಂಗೆ ಹಿಂಗೆ ಅಂತ ಹೇಳೋದ್ರಂಕರು ಅರ್ಥ ಇಲ್ಲ.
ಈಗ ನಮ್ಮ ಗುಂಡವಕ್ಕ ನಿಮ್ಮ ಹುಡುಗಿ ಬಗ್ಗೆ ಹೇಳ್ದಾಗಿದ್ದಾನು ಮತ್ತು ಹೆಂಗೆ ಕೈ ತೊಳೆದು ಮುಟ್ಬೇಕು ಅದಾಳ ಹಂಗೆ ಹುಡುಗಿ ಅಂತ ಯಾವಾಗ ಹೇಳಿದ್ಲು ಹಂಗ ಹುಡುಗಿ ಅದಾಳ. ನಮ್ಗಂತೂ ಇನ್ನೊಂದು ಮತ್ತೊಂದು ಕರಾರಿಲ್ಲ, ಕಂಡೀಷನ್ಸ್ ಇಲ್ಲ, ಏನೂ ಇಲ್ಲ, ನಮ್ಮ ಹುಡುಗಿ ಒಪ್ಪಿಗೆ. ಮತ್ತು ನಿಮಗ ಬೇಕು ಒಂದಿಷ್ಟು ಸಮಯ ಅಂದ್ರೆ ತಗೊಳ್ರಿ, ನಾವೇನು ಬ್ಯಾಡ ಅನ್ನೋದಿಲ್ಲ. ಮತ್ತೆ ಎಂದ ಬಾ ಅಂತೀರಿ ಅಂದ ಬರ್ತೀವಿ. ಮತ್ತೆ ಹಣ್ಣು ಇಡಕ ನಾವು ಮತ್ತೆ ಈಗ ಹೆಣ್ಮಕ್ಳು ಹೆಣ್ಮಕ್ಳು ನೋಡಿ ತುಂಬಕ್ಕೂ ಕರ್ಕೊಂಡ್ ಬಂದಿಲ್ಲ, ನಾವು ಒಂದು ನಾಲ್ಕೈದು ಕಡೆ ನೋಡ್ಕೊಂತ ಹಾಗ ಬಂದೀವಿ. ಹ್ಞೂ ಮತ್ತು ಬಾ ಅಂದ್ರೆ ಬರ್ತೀವಿ. ನಾವು ಅಂಕರು ಹುಡುಗಿ ಒಪ್ಪಿಗೆ ಐತಿ, ಇನ್ನು ನಾವೆಲ್ಲೂ ನೋಡಕ್ಕೂ ಹೋಗಲ್ಲ, ಸೀದಾ ಊರಿಗೆ ಹೋಗ್ತೀವಿ. ನಮ್ಮ ಮನೆಗೆ ತಕ್ಕಂತ ಹುಡುಗಿ ಐತಿ ಏನ್ರಿ?
ಅಯ್ಯ, ಒಪ್ಕೊಡ್ದ ಏನ್ ಮಾಡ್ತಲ್ರಿ ಇಂಥ ಚಲೋ ಮನಿ? ಆ ಬೆಕ್ಕದಂಗ ಆಸ್ತಿ ಐತಿ, ಒಬ್ಬನ ಮಗ ಇರ ಬರೋದೆಲ್ಲ ಅಕ್ಕಿದ ಕೈ ಬಾಯಿ ಹಿಡಿಯಾರ ಯಾರು? ನೀವು ನೋಡಿದ್ರ ನಿಮ್ ಬಾಯಾಗಿದ್ದ ಮಾತು ಬರೋದಿಲ್ಲ. ಇನ್ನ ನಿಮ್ ಹೆಂಡತಿ ಯವ್ವ ಆಕೆಂಕ್ರೂ ಸೀತಾ ಮಾತೆ ಬೀಳಂದ್ರ ಬೇಕಾದ್ರೆ ಹೋಗಿ ಇನ್ನೊಮ್ಮೆ ಮಗ್ನಿಕೊಂಡು ಢಬಕ್ಕನ ಬಿದ್ದು ಬಿಡ್ತಾಳೆ. ಅಷ್ಟು ಒಳ್ಳೆ ಹೆಣ್ಮಗಳಾಕಿ. ಇನ್ ಇನ್ನೇನ್ ಬೇಕು ನಮ್ಮ ಯಮ್ನವ್ಗ? ಹ್ಞೂ ಅಂತಾರ. ಆತ, ನಾನು ಅವ್ರ ಹತ್ರ ಮಾತಾಡಿ ಹೇಳ್ತೀನಿ. ಈಗ ಮತ್ತೇನು ಇಲ್ಲಲ್ಲ, ಹ್ಞೂ ಅಂತಾರ ತಿಳ್ಕೊರಿ ನೀವು. ಏನಂತೀಯ ಸ್ವಭಾವ? ಮತ್ತ ನನ್ನ ಮಗನ್ನು ಕೇಳಿಲ್ಲ, ಮತ್ತ ಇನ್ನೊಬ್ಬ ಮಗನೂ ಅದಾನ, ಅವನು ಒಂದು ವಿಚಾರ ಮಾಡ್ತೀನ ಅಕ್ಕ. ಆತ ಆತ, ನೀ ಮುಗುಮರ ಹೂ ಅನ್ನ. ಹ್ಮ್ ಇನ್ನೇನೈತ್ರಿ ಇನ್ನೇನೈತ್ರಿ ಅಣ್ಣಾರ, ಹೌದಿಲ್ಲ?